ಮಿತ್ರರಿಗೆ, ಇವತ್ತಿನ ಪತ್ರಿಕಾ ಪ್ರಕಟಣೆ ಏನಂತಂದ್ರೆ, ರೈತ ಸಂಘದವರು ಕಬ್ಬಿನ ಬೆಲೆಗೆ ನಿಗದಿತ ರೈತ ಸಂಘದವರು ಕಬ್ಬಿನ ಬೆಲೆಗೆ ನಿಗದಿತ ಬೆಲೆ ಘೋಷಣೆ ಆಗುವವರೆಗೂ ಅವರೇನು ಹೋರಾಟ ಮಾಡಾಕ್ತಾರೆ ಮೂರು ಸಾವಿರದ ಐದುನೂರು ಅಂತೇಳಿ, ಅದಕ್ಕೆ ನಮ್ಮ ಪಕ್ಷದ ವತಿಯಿಂದ ನಾವು ಬೆಂಬಲ ನೀಡಾಕ್ತಿದ್ವು. ಇದು ಏನಾಗತ್ತಿತ್ತಂದ್ರೆ, ಇವರು ಮೂರು ಸಾವಿರದ ಐದುನೂರು ಅಂತ ಹೇಳಿ ರೈತರಿಗೆ ಸರ್ಕಾರದವರು ಮೋಸ ಮಾಡಿದ್ದು ಈಗ ಈಗ ತಾನೇ ಬೆಳಕಿಗೆ ಬಂದೈತಿ. ಎಫ್ ಆರ್ ಪಿ ಪ್ರಕಾರ ಅಂದ್ರೆ ಎಫ್ ಆರ್ ಪಿ ಪ್ರಕಾರ ಇವರು ಘೋಷಣೆ ಮಾಡ್ಯಾರ. ಎಫ್ ಆರ್ ಪಿ ಅಂದ್ರೆ ಮೊದಲು ಎರಡು ಸಾವಿರದ ಹಾಂ ಎರಡು ಸಾವಿರದ ಎರಡು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಅವಾಗ ಏನಿತ್ತು ಒಂಬತ್ತು ಪರ್ಸೆಂಟೇಜ್ ಏನೋ ಎಫ್ ಆರ್ ಪಿ ರಿಕವರಿ ಒಂಬತ್ತು ಬಂದ್ರೆ ಹದಿನೇಳು ನೂರೇನೋ ಕೊಡ್ತೀನಿ ಅಂತ ಹೇಳಿದರು. ಈಗೂ ಅದನ್ನೇ ಮೇಂಟೈನ್ ಮಾಡ್ಯಾರ ಅವರು. ಅದು ನಮ್ಮ ರೈತರಿಗೆ ತಿಳಿತಾ ಇಲ್ಲ. ಇವರಿಗೆ ನಮ್ಮ ರೈತರಿಗೆ ಗೊತ್ತಾಗ್ಲಾರ್ದಕ್ಕೆ ಅದು ನಮ್ಮ ರೈತರು ವಿಜಯೋತ್ಸವ ಆಚರಿಸೋರು. ಅದು ಎಷ್ಟರ ಮಟ್ಟಿಗೆ ಸರಿಯೋ ಏನೋ ಗೊತ್ತಿಲ್ಲ. ವೈಜ್ಞಾನಿಕವಾಗಿ ಬೆಲೆ ನಿಗದಿ ಮಾಡ್ಬೇಕಂದ್ರೆ ಮೂರುವರೆ ಸಾವಿರ ನಿಗದಿ ಮಾಡ್ಬೇಕಂತೇಳಿ ಈ ಮುಖಾಂತರ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಸರ್ಕಾರ ರೈತರನ್ನ ಬೇರೆ ಕಡೆಗೆ ಸೆಳೆಯೋದು ಬಿಟ್ಟು ರೈತರನ್ನ ಒಕ್ಕಟ್ಟಾಗಿ ಇಡಾಕ ಬಿಡ್ಬೇಕಂತೇಳಿ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ರೈತ ಸಂಘವನ್ನು ಇಬ್ಬಾಗ ಮಾಡಲಾರ್ದ ಎಲ್ಲರಿಗೂ ತಿಳಿಯುವಂಗೆ ಅವ್ರು ಅವತ್ತೇ ಎರಡು ಸಾವಿರ ಮೂರು ಸಾವಿರದ ಮೂರ್ನೂರು ರೈತ ಅಂತ ಹೇಳಿದ್ರೆ ಈಗ ಎಲ್ಲರಿಗೂ ಗೊತ್ತಾಕಿತ್ತು, ಎಲ್ಲ ಜನರಿಗೆ ಗೊತ್ತಾಕಿತ್ತು ಅಂದರೆ ಯಾವ ಯಾವ ರೀತಿ ಕೊಟ್ಟರು ಇವ್ರು ಅಂತ. ಅದನ್ನು ಮುಸುಕಿನಾಗೆ ಇಟ್ಟ ಮೂರು ಸಾವಿರದ ಮೂರುನೂರು ಮಾಡಿ ಜನರನ್ನ ಮರಳು ಮಾಡ್ಯಾರ ಅಂತೇಳಿ ಅದು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ರೈತ ಸಂಘದವರು ಈಗ ಅದು ಆದಮೇಲೆ ಗೊತ್ತಾಗೈತಿ ಎಫ್ ಆರ್ ಪಿ ಪ್ರಕಾರ ಮಾಡ್ಯಾರ ಇವರು. ಎಲೆವೆನ್ ಪಾಯಿಂಟ್ ಫೈವ್ ಇದ್ದದಕ್ಕೆ ಎರಡು ಮೂರು ಸಾವಿರದ ಎರಡು ಮೂರು ನೂರು ಮಾಡ್ಯಾರಂತ, ಅದ್ರಾಗ ಐವತ್ತು ರೂಪಾಯಿ ಅವ್ರಿಗೆ ಕೊಡ್ತಾರಂತ.
ಮುನ್ನೂರು.
ಆ್ಯಕ್ಚುಲಿ ಇಲ್ಲೇ ಮಹಾರಾಷ್ಟ್ರದಾಗ ಮೂವತ್ತ್ನಾಲ್ಕು ಮೂವತ್ತ್ನಾಲ್ಕು ಮೂವತ್ತೈದು ನೂರು ಕೊಡೋಕಿದ್ದಾಗ ಎಫ್ ಆರ್ ಪಿ ಯಾಕೆ ಅದನ್ನು ಇದ್ರಾಗ ತರಾಕ್ತಾರೆ ನಮ್ಗೆ ಗೊತ್ತಾಗಲ್ದು. ಇದೆಲ್ಲ ಎಫ್ ಆರ್ ಪಿ ಬಂದ್ ಮಾಡಿ ಎಲ್ಲರಿಗೂ ಕನಿಷ್ಠ ಬೆಲೆ ಮೂರು ಸಾವಿರದ ಮೂ ಮೂರು ಸಾವಿರದ ಐದುನೂರು ಮಾಡ್ಬೇಕಂತ ಈ ವೇದಿಕೆ ಮುಖಾಂತರ ಆಗ್ರಹ ಮಾಡ್ತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಬ್ಬಿನ ಬೆಲೆ ನಿಗದಿ ಸಲುವಾಗಿ.
ನೀವು ರಾಷ್ಟ್ರ ರಾಜ್ಯದ ಇದು ತಾಲೂಕು ಅಧ್ಯಕ್ಷ ಏನದ?
ನಾನು ಸಿದ್ದನಗೌಡ ಪಾಟೀಲ್ ಅಂತೇಳಿ, ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ. ನಾನು ಈಗ ಏನು ಬೆಂಬಲ ಸೂಚ್ಸಕ್ಕೆ ಬಂದೀನಿ. ಈಗ ನಮ್ಮ ರೈತರಿಗೆ ಏನು ಅನ್ಯಾಯ ಆಗಿತ್ತಿಲ್ಲ, ಮೂರು ಸಾವಿರದ ಮೂರುನೂರು ಮೂರು ಸಾವಿರದ ಐದುನೂರು ಕೊಡ್ತೀನಿ ಅಂತೇಳಿ ಮೂರು ಸಾವಿರದ ಮೂರುನೂರು ಏನು ಕೊಟ್ರಲ್ಲ, ಅದಕ್ಕೆ ನಾವು ಅದಕ್ಕೆ ವಿರೋಧ ಅದೀವು. ಮೂರು ಸಾವಿರದ ಐದುನೂರು ಕೊಡ್ಬೇಕಂತೇಳಿ ಈಗ ನಾವು ಏನು ನಮ್ಮ ರೈತರು ಏನು ಸ್ಟ್ರೈಕ್ ಮಾಡಾಕ್ತಾರಲ್ಲ, ಅದಕ್ಕೆ ನಮ್ಮ ಬೆಂಬಲ ಸೂಚ್ಸಕ್ಕೆ ಇಲ್ಲಿ ಬಂದಿದ್ದೀವಿ. ಈಗ ಎಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ಆಯ್ತು.